16th November 2024ಗೆ ನಮಗೆ ತಿರುವನಂತಪುರಂ ಝೂ ಇಂದ ಅನಿಮಲ್ಸ್ ಬಂದಿದೆ. ಇದು AnimalExchangeProgram, CZ ಇದು ಅಪ್ರೂವ್ಡ್ AnimalExchangeProgram ಅಡಿಯಲ್ಲಿ ನಮಗೆ ನಾವು ಅನಿಮಲ್ಸ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿದೀವಿ ತಿರುವನಂತಪುರಂ ಝೂ ಇಂದ. ತಿರುವನಂತಪುರಂ ಝೂ ಇಂದ ನಮಗೆ ಕ್ರಿಟಿಕಲಿ ಎಂಡೇಂಜರ್ಡ್ ಸ್ಪೀಶೀಸ್ ಆದ Gharial ಬಂದಿದೆ. ಒಂದ್ ಮೇಲ್ ಮತ್ತೆ ಒಂದ್ ಫಿಮೇಲ್ ಬಂದಿದೆ. ಹಾಗೆ porcupine ಮುಳ್ಳಂದಿ ಒಂದ್ ಗಂಡು ಮತ್ತೆ ಒಂದು ಹೆಣ್ಣು ಬಂದಿದೆ. ಆಮೇಲೆ South America species, bird species ಆದ LesserRhea, ಅದು ಎರಡು ಗಂಡು ಎರಡು ಹೆಣ್ಣು ಬಂದಿದೆ. ಹಾಗೆ ಸೌತ್ ಅಮೆರಿಕನ್ ಸ್ಪೀಶೀಸ್ ಒಂದು ಬರ್ಡ್ ಸ್ಪೀಶೀಸ್ ಸನ್ ಕಾನ್ಯೂರ್ ಅಂತ, ಅದನ್ನು ಒಂದು EndangeredSpecies. ಅದು ನಮಗೆ 6 ಇಂಡಿವಿಜುವಲ್ಸ್ ಬಂದಿದೆ, 3 ಗಂಡು ಮತ್ತೆ 3 ಹೆಣ್ಣು. ಆಮೇಲೆ ಬ್ಲಡ್ ಲೈನ್ ಎಕ್ಸ್ಚೇಂಜಿಗೆ ಒಂದು ನಾವು ಹೈನಾನು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ. ಒಂದು ಗಂಡು ಹೈನಾ ನಮಗೆ ತಿರುವನಂತಪುರಂ ಝೂ ಬಂದಿದೆ. ಈ AnimalExchangeProgram ಅಲ್ಲಿ ನಾವು ತಿರುವನಂತಪುರಂ ಝೂಗೆ ನಮ್ಮಲ್ಲಿರುವ ಸರ್ಪ್ಲಸ್ ಅನಿಮಲ್ ಆದ 3 ಹೆಣ್ಣು ಹೈನಾನ ಕೊಟ್ಟಿದ್ದೀವಿ. ಹಾಗೆ 2 ಜಾಕಲ್, ಒಂದ್ ಗಂಡು ಮತ್ತೆ ಒಂದ್ ಹೆಣ್ಣು. ಹಾಗೆ ನಮ್ಮಲ್ಲಿರುವ ಸರ್ಪ್ಲಸ್ ಮಾರ್ಷ್ ಕ್ರೊಕೊಡೈಲ್ ಒಂದ್ ಗಂಡು ಮತ್ತೆ ಒಂದು ಹೆಣ್ಣು ಕೊಟ್ಟಿದ್ದೀವಿ. ಸೊ ಈ AnimalExchangeProgram ಇಂದ ಪ್ರಥಮ ಬಾರಿಗೆ ಶಿವಮೊಗ್ಗ ಮೃಗಾಲಯಕ್ಕೆ ಕ್ರಿಟಿಕಲ್ EndangeredSpecies ಬಗ್ಗೆ ತಿಳುವಳಿಕೆ ಹೇಳಲು ನಮಗೆ Gharial ಸಪೋರ್ಟ್ ಮಾಡುತ್ತೆ. ಸೊ ನೇಚರ್ ಎಜುಕೇಶನ್ ಪ್ರೋಗ್ರಾಮಿಗೆ ನಮಗೆ ಸ್ಪೀಶೀಸ್ ಬಂದಿರೋದು Gharial ಸಪೋರ್ಟ್ ಮಾಡುತ್ತೆ ಇವಾಗ. ಮತ್ತೆ porcupine ಮತ್ತೆ ನಮ್ಮ ಅನಿಮಲ್ ಕಲೆಕ್ಷನ್ ಪ್ಲಾನಿಗೆ ಸೇರ್ಪಡೆ ಆಗಿದೆ. ಸೊ ಅದು ನಮ್ಮ ಅನಿಮಲ್ ಕಲೆಕ್ಷನ್ ಪ್ಲಾನ್ ಲಿಸ್ಟಿಂದ ಹೋಗಿತ್ತು. ಸೊ ಮತ್ತೆ ನಾವು AnimalExchange plan ಲಿಸ್ಟಿಗೆ ಅದು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀವಿ. ಸೊ ಇದರಿಂದ ನಮಗೆ ನಮ್ಮ ಶಿವಮೊಗ್ಗ ಮೃಗಾಲಯದಲ್ಲಿ ಸ್ಪೀಶೀಸ್ ಕೌಂಟ್ ಮೊದಲು 37 ಇತ್ತು. ಸೊ ಇವಾಗ 41 ಆಗಿದೆ. ಇದೊಂದು ಹೆಮ್ಮೆ ವಿಷಯ, ಯಾಕಂದ್ರೆ ಪ್ರಥಮ ಬಾರಿ Shivamogga Zoo ಅಲ್ಲಿ ನಾವು ಒಂದು ಕ್ರಿಟಿಕಲ್ EndangeredSpecies ಆದ ಘಡಿಯಾಲ್ನ ವೀಕ್ಷಕರಿಗೆ ಪ್ರಕೃತಿ ಶಿಕ್ಷಣಕ್ಕೋಸ್ಕರ ಶೋಕೇಸ್ ಮಾಡ್ತಾ ಇದ್ದೀವಿ. ನನ್ನ ಹೆಸರು Amarakshar VM, Executive Director and DCF Tiger and Lion Safari, Tavarekoppa.